Kannada ಚಿತ್ರರಂಗ ಇವತ್ತು ಭಾಳ ಶ್ರೀಮಂತವಾಗಿ ಬೆಳೆದಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋಂಥ ವಿಚಾರ. ಈ ಸಿನಿ ಲೋಕದ ಬೆಳಗುವಲ್ಲಿ ತನ್ನದೇ ಆದಂಥ ಬೃಹತ್ ತಾರಾ ಲೋಕವನ್ನು, ನಿರ್ಮಾಣ ಲೋಕವನ್ನು ಹೊಂದಿರತಕ್ಕಂಥದ್ದು ನಮ್ಮ ಕನ್ನಡದ ಸೌಭಾಗ್ಯ ಅಂತ ನಾನಾದರೂ ಭಾವಿಸ್ತಾ, ಇಂಥ ಒಂದು ವೈಶಿಷ್ಟ್ಯಮಯವಾದಂಥ ಸ್ಥಾನವನ್ನು ಭಾರತೀಯ ಮಟ್ಟದಲ್ಲಿ Kannada ಚಿತ್ರರಂಗದ ವೈಶಿಷ್ಟ್ಯಮಯ ಸ್ಥಾನವನ್ನು ತಂದುಕೊಡಲಿಕ್ಕೆ ಅನೇಕ ಗಣ್ಯರು ಶ್ರಮಿಸುವ ಹಾಗೆ ತಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿದ್ದಾರೆ. ಮತ್ತು ಅನೇಕರು ಶ್ರಮಿಸ್ ಶ್ರಮಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಉದ್ದಿಮೆಗಳ ಉಪಾಧಿಯಲ್ಲಿ ಸೃಷ್ಟಿ ಮಾಡಿಕೊಂಡು ಯಾವುದೇ ಅಂತಾರಾಷ್ಟ್ರೀಯ ಕಂಪನಿಗೆ ಕಡಿಮೆ ಇಲ್ಲವ ಅನ್ನೋ ಮಟ್ಟದಲ್ಲಿ ಹೆಗಲೆಣೆಯಾಗಿ ಇವತ್ತು ದುಡಿತಾ ಇರ್ತಕ್ಕಂಥ ಕನ್ನಡದ ಸಿನಿಲೋಕ ಜಗತ್ತಿಗೆ ಒಂದು ಮಾದರಿಯನ್ನು ಸೃಷ್ಟಿಸಿದೆ ಅಂದರೆ ತಪ್ಪಾಗಲಾರದು. ಈ ಸಿನಿಲೋಕದ ಪಯಣದಲ್ಲಿ ಚಂದ್ರು ಕೂಡ ಒಂದು ಧ್ರುವ ತಾರೆಯಾಗಿ ಕನ್ನಡದ ಸಿನಿಮಾ ರಂಗದಲ್ಲಿ ಕಾಣಿಸ್ಕೊಳ್ತಾರೆ ಅನ್ನುವಂಥದ್ದು ಭಾಳ ವಿಶಿಷ್ಟ. ನಾವು ಮೊನ್ನೆನೂ ಕೂಡ ಐದು ಸಿನಿಮಾಗಳ ಟೈಟಲ್ ಲಾಂಚ್ ಮಾಡುವ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಆ ಸಂದರ್ಭದಲ್ಲಿ ಕೂಡ ನೀವು ಗಮನಿಸಿದಿರಾ, ಬೆಂಬಲಿಸಿದಿರಾ. ಭಾಳ ಮುಖ್ಯವಾಗಿ ಪ್ರಪ್ರಥಮವಾಗಿ ನಾವು ನೀವು ಕಂಡಂತೆ ಭಾರತೀಯ ನೆಲದಲ್ಲಿ ಐದು ಸಿನಿಮಾಗಳನ್ನು ಏಕಕಾಲದಲ್ಲಿ ಲಾಂಚ್ ಮಾಡಿದಂಥ ಅಪರೂಪವಾದಂಥ ಸನ್ನಿವೇಶವನ್ನು ನಾವು ನೀವೆಲ್ಲ ಮನಸಾರೆ ಕಣ್ಣು ತುಂಬಿಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಇಡೀ ಚಂದ್ರು ಅವರ ಪಯಣದಲ್ಲಿ ಅನೇಕ ಭಿನ್ನ ಭಿನ್ನವಾದಂಥ ನೆಲೆಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಅದು ಸಿನಿಮಾಗಳಲ್ಲಿರ್ಬೋದು, ಸಿನಿಮಾ ತಯಾರಿಕೆಯಲ್ಲಿರ್ಬೋದು, ಮತ್ತು ಸಿನಿಮಾದೊಂದಿಗಿನ ತನ್ನ ಭಾವನಾತ್ಮಕ ಸ್ನೇಹಪರ ಒಡನಾಟದಿಂದಾಗಿರ್ಬೋದು, ಮತ್ತು ವಿಭಿನ್ನವಾಗಿ ಕನ್ನಡದ ನೆಲಮೂಲ ಸಂಸ್ಕೃತಿಯ ಚಿತ್ರಗಳನ್ನು ಭಾರತೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರದರ್ಶಿಸುವ ಸಂದರ್ಭದಲ್ಲಿ ಭಾಳ ವಿಶಿಷ್ಟವಾಗಿ ತನ್ನದೇ ಅಸ್ಮಿತೆಯನ್ನು ನಿಲ್ಲುವಂಥ ಪ್ರಸಂಗದಲ್ಲಿ ಚಂದ್ರು ಒಬ್ಬ ಧ್ರುವತಾರೆಯಾಗಿ ಕಾಣ್ತಾರೆ ಅನ್ನುವಂಥದ್ದು ತಾವೆಲ್ಲ ಗಮನಿಸಿರುವಂಥದ್ದು. ಭಾಳ ಮುಖ್ಯವಾಗಿ Kannada ಮಾಧ್ಯಮ ಲೋಕಕ್ಕೆ ತುಂಬ ಹೃದಯದಿಂದ ನಾವು ಕೃತಜ್ಞತೆ ಸಲ್ಲಿಸೋದೇನು ಅಂದರೆ, ಕಳೆದ ಇಪ್ಪತ್ತು ವರ್ಷಗಳಿಂದನೂ ಕೂಡ ಚಂದ್ರು ಏನಾದ್ರೂ ಅವನ ವೈಶಿಷ್ಟ್ಯವನ್ನು ಜನರಿಗೆ ಮುಟ್ಟಿತೆ ಅಂತಂದರೆ ಅದಕ್ಕೆ ಭಾಳ ದೊಡ್ಡ ಶಕ್ತಿ ಮಾಧ್ಯಮ. ತಾವುಗಳು ಅವರು ಸಣ್ಣ ಸಣ್ಣ ಕೊರತೆಗಳಿಂದ ವೈಪರೀತ್ಯಗಳನ್ನು ಕಂಡಾಗ್ಯೂ ಕೂಡ ಆ ವೈಪರೀತ್ಯಗಳು ಸಾಮಾನ್ಯೀಕರಿಸಿ ಅದು ಕಾಮನ್ ಅಂತ ನೀವು ಸ್ವೀಕರಿಸಿ ಜನತೆಗೆ ಅವರ ವಿಶಿಷ್ಟತೆಯನ್ನು ಮುಟ್ಟಿಸುವಲ್ಲಿ ಏನು Kannada ನಮ್ಮ ದೃಶ್ಯ ಮಾಧ್ಯಮ ಆಗಿರ್ಬೋದು, ಪ ಪತ್ರಿಕಾ ಮಾಧ್ಯಮ ಆಗಿರ್ಬೋದು ಮಾಡುವಂಥ ಕೆಲಸ ಇದೆಯಲ್ಲ, ಅದಕ್ಕೆ ಚಂದ್ರು ಈ ಮಟ್ಟಕ್ಕೆ ಬರಲಿಕ್ಕೆ ಪ್ರಧಾನವಾದ ಆಶಯ ಮತ್ತು ಕಾರಣ ಅಂತ ನಾನು ಭಾವಿಸ್ತೀನಿ. ತಮಗೆ ಗೊತ್ತಿರೋ ಹಾಗೆ ಐದು ಸಿನಿಮಾಗಳನ್ನು ಮೊನ್ನೆ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಭಾಳಷ್ಟು ಆಲೋಚನೆಗಳನ್ನ ಇಟ್ಟುಕೊಂಡು ಚಂದ್ರು ಅವುಗಳನ್ನು ಒಂದು ಹೊಸ ಸ್ಟುಡಿಯೋದ ಅನ್ನು ಕೂಡ, ಪ್ರೊಡಕ್ಷನ್ ಸ್ಟುಡಿಯೋವನ್ನು ಕೂಡ ಮಾಡುವ ಮೂಲಕ ತಮ್ಮ ಮುಂದೆ ತಂದಂಥ ಪ್ರಯತ್ನ ಏನಿದೆಯಲ್ಲ, ಅದು ಭಿನ್ನ ಭಿನ್ನವಾದ ವಿಶಿಷ್ಟ ಕಥೆಗಳನ್ನು ಒಳಗೊಂಡಂಥ ಮತ್ತು ಅದರಿಂದಿರ್ತಕ್ಕಂಥ ಕಾಳಜಿ ಏನು ಅಂತಂದರೆ, ಇಡೀ ಚಿತ್ರರಂಗಕ್ಕೆ ಐದು ಲಾಂಛನಗಳನ್ನು ನೀವು ಚಾರ್ಮಿನಾರ್ ನೋಡಿದ್ದಾರೆ, ನಾಲ್ಕು ಪಿಲ್ಲರ್ಗಳನ್ನು ತೋರಿಸಿದ್ದಾರೆ. ಒಂದೊಂದು ಸಿನಿಮಾದಲ್ಲೂ ಕೂಡ ಒಂದು ವೈಭವಯುತವಾದ ಭಿನ್ನವಾದಂಥ ಒಂದು ಕಥೆಯ ಹಂದರವನ್ನು ಒಳಗೊಂಡಂತೆ ಇಡೀ Karnataka ದ ನೆಲದ ಸಾಂಸ್ಕೃತಿಕ ಸಿನಿಮಾ ವೈಭವವನ್ನು ಬಿತ್ತರಿಸುವಂಥ ದೊಡ್ಡ ಆಲೋಚನೆಯನ್ನು ಇಟ್ಟುಕೊಂಡು ಆ ಐದು ಸಿನಿಮಾಗಳನ್ನು ಲಾಂಚ್ ಮಾಡಿದ್ದಾರೆ. ತಮಗೆ ಗೊತ್ತಿದೆ, ಆನಂದ್ ಪಂಡಿತ್ ಜಿ ಅಂತ ಅನ್ನುವಂಥವರು ಬಹುಶಃ ಭಾರತೀಯ ಚಿತ್ರರಂಗದಲ್ಲಿ ಭಾಳ ದೊಡ್ಡ ದೈತ್ಯ ಶಕ್ತಿ. ಅವರು Kannada Kannada ದ ಸಿನಿಮಾ ಕ್ಷೇತ್ರ ಲಾಂಚಿಂಗಿಗೆ ಬಂದು ಮತ್ತು ಅದರೊಂದು ಸಹಪಾಲುದಾರರಾಗಿ ಇಡೀ ಸಿನಿಮಾ ರಂಗದಲ್ಲಿ ಚಂದ್ರನ ಗುರುತಿಸುವಂಥದ್ದಿದೆಯಲ್ಲ, ಅದು ದೊಡ್ಡ ವೈಶಿಷ್ಟ್ಯಪೂರ್ಣವಾದ ಘಟನೆ ಅಂತ ನಾವೆಲ್ಲ ಭಾವಿಸಬೇಕಾಗ್ತದೆ. ಈ ಇಂಥದ್ದೊಂದು ಕಟ್ಟಿಕೊಡುವಂಥ ಪ್ರಯತ್ನ, ಅದು ಕಥೆಯಲ್ಲಾಗಿರ್ಬೋದು, ಸಂಸ್ಕೃತಿಯಲ್ಲಾಗಿರ್ಬೋದು, ಭಾಷೆಯಲ್ಲಾಗಿರ್ಬೋದು, ಅದನ್ನು ಈ ನೆಲದಿಂದ ಆಕಾಶದೆತ್ತರಕ್ಕೆ ಬಿತ್ತರಿಸುವಂಥ ನೆಲೆ ಒಳಗೆ ಏನು ಅವರು ಆಲೋಚನೆ ಮಾಡಿದ್ದಾರೆ, ಕೇವಲ ಒಂದು ಚಿಕ್ಕ ಹಳ್ಳಿಯಿಂದ ಬಂದು, ನಿಮಗೆಲ್ಲ ಗೊತ್ತಿದೆ, ಭಾಳಷ್ಟು ಸರಿ ಅದನ್ನು ನಾವು ರಿಪೀಟ್ ಮಾಡಿದ್ದೀವಿ, ನೂರು ರೂಪಾಯಿ ನಿಸ್ಕೊಂಡು ಒಂದು ಕೆಂಪಸ್ ಹತ್ಕೊಂಡು ಬಂದಂಥ ಒಬ್ಬ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಲ್ಲಕ್ಕೆ ಕಾರಣ ಏನು ಅಂತಂತಂದರೆ ಈ ನೆಲಕ್ಕೆ ಇರುವಂಥ ಒಂದು ಶಕ್ತಿ. ಹಾಗಾಗಿ ಆ ಶಕ್ತಿ ಚಂದ್ರುವಿನ ಹೃದಯಾಂತರಾಳದಲ್ಲಿ ನೆಲದ ಶಕ್ತಿ ಇದ್ದುದರಿಂದ ಅದು ಪ್ರಜ್ವಲಿಸ್ಲಿಕ್ಕೆ ಶುರುವಾಯಿತು. ಆ ಪ್ರಜ್ವಲಿಸಲಿಕ್ಕೆ ಶಕ್ತಿನೇ Kannada ದ ಒಂದು ಸಾಕ್ಷಿ ಪ್ರಜ್ಞೆ. ಅದು ಆ ಸಾಕ್ಷಿ ಪ್ರಜ್ಞೆ ಕನ್ನಡಿಗರಲ್ಲಿದ್ದರೆ ಅದು ಯಾವುದೇ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಡಿಮೆ ಇಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಅವರು ತೋರಿಸ್ಕೊಟ್ಟಿದ್ದಾರೆ. ರನ್ನ ಕವಿ ಗದಾಯುದ್ಧ ಕೃತಿಯಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಭಾಳ ಅದ್ಭುತವಾದಂಥ ಮಾತು. ಕೊನೆಯಲ್ಲಿ, ಕಟ್ಟಿಯುಮ್ಮೇನು ಮಾಲೆಗಾರನ ಹೊಸ ಹೂ ಬಾಸಿಗಂ ಮುಡಿವ ಭೋಗಿಗಳಿಲ್ಲದೆ ಬಾಡಿ ಪೋಗದೆ ಅಂತ. ಒಂದು ಹೊಸ ಹೂ ಮಾಲೆಯನ್ನು ಆ ಮಾಲೆಗಾರ ಕಟ್ಟಿದರೆ ಏನು ಪ್ರಯೋಜನ? ಆ ಮಾಲೆಗಾರ ಕಟ್ಟಿದ ಮೇಲೆ ಆ ಮಾಲೆಯನ್ನು ಮುಡಿಯುವ ಭೋಗಿಗಳಿಲ್ಲದೆ ಅದು ಬಾಡಿ ಹೋಗುತ್ತೆ ಏನು ಅಂತ. ಬಹುಶಃ ಇಲ್ಲಿ ಚಂದ್ರು ಮಾಲೆಯನ್ನು ಕಟ್ತಾನೆ, ಮುಡಿಯುವ ಭೋಗಿಗಳಿದ್ದಾರೆ, ಇದು ಮಾಲೆ, ಇದು ಕಟ್ಟಿರೋನು ಅನ್ನುವಂಥ ಒಂದು ಕೊಂಟಿನ ಬೆಸೆಯುವಂಥ ಅದ್ಭುತವಾದ ಶಕ್ತಿ ಇರೋದು ಮಾಧ್ಯಮಕ್ಕೆ. ಹಾಗಾಗಿ ಇವತ್ತು ಮಾಲೆಗಾರ ಮತ್ತು ಮುಡಿಯುವವರು ಎಷ್ಟು ಮುಖ್ಯವೋ ಅದರ ಎರಡರಷ್ಟು ಮುಖ್ಯ ಇವತ್ತು ಅದನ್ನು ಬೆಸೆಯುವಂಥವ್ರು.
ಆ ಸುವಾಸನೆಯನ್ನು, ಮಾಲೆಯ ಸುವಾಸನೆಯನ್ನು, ಕಟ್ಟಿರುವವನ ಕೌಶಲ್ಯವನ್ನು ಎರಡನ್ನೂ ಕೊಂಡಿ ಮಾಡಿ ಈ ಮಾಲೆಯನ್ನು ಮುಡಿದು ಇಡೀ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರ ಸೊಗಡ ಸೊಬಗನ್ನು, ಸುವಾಸನೆಯನ್ನು ಬಿತ್ತರಿಸುವಂಥ ಕೆಲಸಕ್ಕೆ ಬೃಹತ್ ಯೋಜನೆಗೆ ಕೈ ಹಾಕಿದ್ದಾರೆ. ಇವತ್ತು ಬಹುಶಃ ನೂರಾರು ಕೋಟಿಗಳ ಬಜೆಟ್ನಲ್ಲಿ. ಮತ್ತು ನಿಮಗೆ ಗೊತ್ತಿದೆ, I love you Mylari ನಂತರ ಏನು ಸಾವಿರದ ಒಂಬೈನೂರ ತೊಂಬತ್ತೆರಡರ ತೊಂಬತ್ತೆಂಟರ ನಂತರ ಎರಡು ಸಾವಿರದ ಆಚೆಗೆ ಚಂದ್ರು ಏನು ಸಿನಿಮಾಗಳನ್ನು ಮಾಡಿದರು, ಅವು ಆರಂಭದ ಎರಡು ಮೂರು ಸಿನಿಮಾಗಳು ಬಿ ಉಳಿದು ಬಿಟ್ಟರೆ ಉಳಿದಂಥ ಅನೇಕ ಸಿನಿಮಾಗಳು ದೊಡ್ಡ ಬಜೆಟ್ಟಿನ ಸಿನಿಮಾಗಳಾಗಿದ್ದಾವೆ ಅಂತ ತಮಗೂ ಗೊತ್ತು. ಅಷ್ಟೇ ಅಲ್ಲ, ಕಳೆದ ಎಂಟತ್ತು ವರ್ಷಗಳಲ್ಲಿ ನೂರು ದಿನ ಕಾಣಲಿಕ್ಕೆ ತುಂಬ ತ್ರಾಸ ಪಡುವಂಥ ಭಾರತೀಯ ಸಿನಿಮಾ ಮತ್ತು Karnataka ಸಿನಿಮಾ ರಂಗದಲ್ಲಿ ಭಾಳ ವಿಭಿನ್ನವಾಗಿ ನೂರು ದಿನ ಪೂರೈಸಿದಂಥ I love you cinema ಕೂಡ ನಮ್ಮ ನೆಲಮೂಲದ ಸಾಕ್ಷಿ ಪ್ರಜ್ಞೆಗೆ ಸಂಕೇತ ಅನ್ನೋದು ತಮಗೆಲ್ಲ ಗೊತ್ತಿರೋದು. ಅಂಥ ಸಂದರ್ಭದೊಳಗೆ ಕಬ್ಜಾ ಅನ್ನುವಂಥ ಸಿನಿಮಾನ ಬಹುಶಃ ಹೆಚ್ಚು ಸ ಮ ಚಂದ್ರನ ಕಾಡಿಸಿದಂಥದ್ದು, ಒರೆಚಿದಂಥದ್ದು ಮತ್ತು ಹೆಚ್ಚು ಹೆಚ್ಚು ಅವನನ್ನು ಪರೀಕ್ಷೆಗೆ ಒಳಪಡಿಸಿದಂಥ ಸಿನಿಮಾ ಅಂದರೆ ಕಬ್ಜಾ. ತಮಗೆ ಗೊತ್ತಿರ್ಬೋದು, ಐದು ವರ್ಷಗಳ ಅದರ ತಯಾರಿಕಾ ಶ್ರಮ, ಅದರ ತಯಾರಿಕವಾದಂಥ ಕಸರತ್ತು, ಆ ಕಸರತ್ತಿನಲ್ಲಿ ಆತ ಅನುಭವಿಸಿದಂಥ ಒಂದು ಅದಕ್ಕೆ ನೋವು ಅನ್ನೋದಕ್ಕಿಂತ ಅದರ ಪಯಣದ ಸಂಕಷ್ಟಗಳು ಮತ್ತು ಆ ಸಂಕಷ್ಟದಿಂದ ಆದಂಥ ಪಲ್ಲಟಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಇಡೀ Kannada ಜಗತ್ತು ನೋಡಿದೆ. ತಾವಂತೂ ಭಾಳ ಹತ್ತಿರದಿಂದ ಗಮನಿಸಿದೆ. ಹಾಗಾಗಿ ಈ ಶಕ್ತಿಯನ್ನು, ಇಂಥ ಒಂದು ಚಂದ್ರನ ಹಿಂದಿರ್ತಕ್ಕಂಥ ಶಕ್ತಿಯನ್ನು ಬಹುಶಃ ನಮಗೆಲ್ಲ ಗೊತ್ತಿದೆ, ಕಬ್ಜಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಸೌಂಡ್ ಮಾಡ್ತು ಅಮೆಜಾನ್ ಮೂಲಕ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಬಹುಶಃ ಅದರ ಸಾಧಕ ಬಾಧಕಗಳು ಏನೇ ಇದ್ದರೂ ಕೂಡ ಇವತ್ತು ಅದರ ಮೇಕಿಂಗನ್ನು ಇವತ್ತು ಇಡೀ ಅಂತಾರಾಷ್ಟ್ರೀಯ ಮಟ್ಟ ಮಾತಾಡುತ್ತೆ. ಅಂಥದ್ದೊಂದು ಚಿತ್ರ ತಯಾರಿಕಾ ಸಾಮರ್ಥ್ಯದ ಹಿಂದಿರುವ ಶಕ್ತಿಯ ಕಾರಣಕ್ಕೆ, ಚಂದ್ರ ಕಾರಣಕ್ಕೆ ಇವತ್ತು ಆನಂದ್ ಪಂ ಪಂಡಿತ್ಜಿ ಅಂತವರು Kannada ದ ಪ್ರೊಡಕ್ಷನ್ ಸಂಸ್ಥೆ ಜೊತೆ ಕೈ ಜೋಡಿಸ್ತಾರೆ ಅನ್ನುವಂಥದ್ದು ಭಾಳ ವಿಶೇಷ. ಇದು ಒಂದು ಆದರೆ ಇವತ್ತು ಭಾಳ ಇದು ಇದು ಇದಿರಲಿಲ್ಲ, ಇದು ಆ್ಯಕ್ಚುಲಿ ಇವತ್ತಿನ ಈ ಕಾರ್ಯಕ್ರಮ ಇರಲಿಲ್ಲ. ನಾವು ಮೊನ್ನೆ ಚಂದ್ರನ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ಐದು ಸಿನಿಮಾಗೆ ಸಂಬಂಧಪಟ್ಟಂಗೆಲ್ಲ ಕತೆ ಮತ್ತು ಸಂಭಾಷಣೆ ಈ ಥರ ಈ ಥರ ಎಲ್ಲ ಸಿನಿ ತಯಾರಿಯರು ಮತ್ತು ಇದೆಲ್ಲ ಮಾಡ್ತಾಯಿರೋ ಸಂದರ್ಭದಲ್ಲಿ ಏಳನೇ ತಾರೀಕು ಇದೇ ಬರ್ತ್ಡೇ ಅಂತ ಗೊತ್ತಾದ ತಕ್ಷಣ ಯಾವ ಕಾರಣಕ್ಕೂ ಬೇಡ, ಸಿಂಪಲ್ಲಾಗಿ ಒಂದು ನಾವು ಮನೆಯಲ್ಲೇ ಮಾಡ್ಕೊಂಬಿಟ್ಟು ಮುಗಿಸಿ ನಮ್ದು ಏನಿದ್ರು ನಮ್ಮದು ಐದು ಸಿನಿಮಾಗಳ ಚಿತ್ರೀಕರಣ ಮತ್ತು ಐದು ಸಿನಿಮಾಗಳ ತಯಾರಿಕಾ ಪೂರ್ವಭಾವಿ ಅದ್ರ ಕಡೆಗೆ ನಮ್ಮ ಗಮನ ಇರಬೇಕು ಅಂದಾಗ ತಮಗೆ ಇವತ್ತೊಂದು ಹೊಸ ವಿಚಾರ ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತೀನಿ. ಇಡೀ Karnataka ದಾದ್ಯಂತ ನಾವು ಫೋನ್ ಮಾಡಿದಾಗ ಈ ವಿಚಾರ ಹೇಳ್ತೀವಿ. ಎಲ್ಲ ಜಿಲ್ಲೆಯಿಂದ ಫೋನ್ ಮಾಡ್ತಾರಣ್ಣ ವಿಶ್ ಮಾಡಲಿಕ್ಕೆ, ಯಾವಾಗ ಏನು ಮಾಡ್ತೀರಿ ಕಾರ್ಯಕ್ರಮ, ಇಲ್ಲ ಈ ಸತಿ ಕಾರ್ಯಕ್ರಮ ಇಲ್ಲ ಅಂದಾಗ ಸ್ನೇಹಿತರೆ, ಇಡೀ ಮೂಲೆ ಮೂಲೆಯಿಂದ, ತಾಲೂಕು ಜಿಲ್ಲೆಯಿಂದ, ಇಡೀ Karnataka ದಾದ್ಯಂತ ಅಭಿಮಾನಿಗಳು ರಾತ್ರಿ ಬರ್ತಾರೆ ಇಲ್ಲಿಗೆ.
ಬಂದ್ಬಿಟ್ಟು ನಾವು ನಮ್ಮ ಸಂಘದ ವತಿಯಿಂದ ಇದನ್ನು ಮಾಡ್ತೀವಿ. ಇವತ್ತು ಪ್ರಪ್ರಥಮವಾಗಿ ಕರ್ನಾ ಅಖಿಲ Karnataka ಆರ್ ಚಂದ್ರು ಅಭಿಮಾನಿ ಬಳಗ ಉದ್ ಇವತ್ತು ಜಾ ಇದಕ್ಕೆ ಬರ್ತಾಯಿದೆ, ಉದ್ಘಾಟನೆ ಆಗ್ತಿದೆ ಇವತ್ತು. ಅದರ ಎಲ್ಲ ರೂಪುರೇಷೆಗಳನ್ನು ಅವ್ರು ಮಾಡ್ಕೊಂಡಿದ್ದಾರೆ. ಇವತ್ತು ಅಖಿಲ Karnataka ಆರ್ ಚಂದ್ರು ಅಭಿಮಾನಿಗಳ ಸಂಘ ಉದ್ಘಾಟನೆ ಆಗ್ತಿದೆ. ಅದರ ಮೂಲಕ ಚಂದ್ರು ಅವರ ಬರ್ತ್ಡೇಯನ್ನು ಅವರು ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಬಹುಶಃ ಯಾವಾಗ ನಾವು ಸಂಘ ಮಾಡೋದಾಗಲಿ ಅವ್ರು ಮಾಡೋ ಯಾವುದೂ ಇರಲಿಲ್ಲ. ನಾವು ಸಿಂಪಲಾಗಿ ಮಾಡ್ತೀವಿ, ಯಾರೂ ಬರಬೇಡ್ರಿ, ಯಾಕೆ ಅಂದರೆ ನಮ್ಮದು ಭಾಳ ಶೆಡ್ಯೂಲ್ಡ್ ಟೈಟ್ ಇದೆ ಐದು ಸಿನಿಮಾಗಳದ್ದು, ಅದು ಮಾಡ್ತಿಲ್ಲ ಅಂದಾಗ ನೀವು ನಿಮ್ಮ ಕಾರ್ಯಕ್ರಮದಲ್ಲಿ ಇರ್ರಿ, ನಾವು ಬಂದು ಮಾಡ್ತೀವಿ. ನಾವು ಅದಕ್ಕೆ ಒಂದು ವೇದಿಕೆ ಮಾಡ್ಕೊಳ್ತಾ ಇದ್ದೀವಿ. ಅಖಿಲ Karnataka ಆರ್ ಚಂದ್ರು ಅಭಿಮಾನಿ ಬಳಗನ ಮಾಡ್ಕೊಳ್ತಾ ಇದ್ದಾರೆ ಸ್ನೇಹಿತರು. ಬಹುಶಃ ಇನ್ನೂರ ಇಪ್ಪತ್ತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ರೆಪ್ರೆಸೆಂಟ್ ಕೂಡ ಬಂದಿದ್ದಾರೆ ಇವತ್ತು. ಇವತ್ತು ಸಂಜೆ ಅಂಥದ್ದೊಂದು ಸೆಲೆಬ್ರೇಷನ್ ಇದೆ. ಆ ಸೆಲೆಬ್ರೇಷನಲ್ಲಿ ಅವ್ರು ಉದ್ಘಾಟನೆ ಮಾಡ್ತಿದ್ದಾರೆ ಅನ್ನೋ ಕಾರ್ಯಕ್ರಮನ ನಾವು ಅಧಿಕೃತವಾಗಿ ಘೋಷಣೆ ಮಾಡಿರಿ ಇವತ್ತು ಅಂತೇಳಿದ್ರೆ ನಾವು ಮಾಡ್ತಾಯಿದ್ದೀವಿ. ಭಾಳ ವಿಶಿಷ್ಟ ಏನು ಅಂತಂದರೆ, ಇದರೊಳಗೆ ತಮಗೆ ಈಗಾಗಲೇ ಬಂದವರು ನೋಡಿರ್ಬೋದು, Bengaluru ಗ್ರಾಮಾಂತರ ಪೊಲೀಸ್ ವರಿಷ್ಠಾಧಿಕಾರಿ ಇರುವಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿ ಸರ್ ಅವರು ಆಗಲೇ ಬಂದಿದ್ದರು. ಅವರ ಜಿಲ್ಲೆಯಿಂದ ಜನ, ಅವ್ರ ನೇಟಿವ್ ಜಿಲ್ಲೆಯಿಂದ ಜನ ಏನು ಬಂದಿದ್ರಲ್ಲ, ಆ ಜಿಲ್ಲೆಯವ್ರು ಬಂದು ಅವರಿಗೆ ನಾವು ಬಂದಿದ್ದೀವಿ ಅಂತೇಳಿದರು. ಮತ್ತು ಅವರು ಬ ಅವ್ರ ಜೊತೆ ಬಂದು ವಿಶ್ ಮಾಡಿ ಇವತ್ತು ಅನೇಕ ಈ ಥರದ ಗೆಳೆಯರ ಬಳಗ ಸೇರಿಕೊಂಡು ಅಧಿಕಾರಿಗಳಿದ್ದಾರೆ, ಮತ್ತು ಭಾಳ ಹೋರಾಟಗಾರರಿದ್ದಾರೆ, ರೈತರು ಮುಖಂಡರಿದ್ದಾರೆ, ಇವತ್ತು ಬಂದು ಭಾಗಿಯಾಗಿದ್ದಾರೆ. ಭಾಳಷ್ಟು ಜನ ವಿಶೇಷವಾಗಿ ಸಾಹಿತ್ಯ ವಲಯದಿಂದ ಬಂದಿದೆ ಬ ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ಮಾಡಬೇಕು, ಅದಕ್ಕೊಂದು ರೂಪುರೇಷೆ ಚೆನ್ನಾಗಿ ಕೊಡಬೇಕು. ಚಂದ್ರು ನಮ್ಮ ಕನ್ನಡದ ಸಾಕ್ಷಿ ಪ್ರಜ್ಞೆ, ನಮ್ಮ ನೆಲಮೂಲ ಸಂಸ್ಕೃತಿಯ ಬೆರಗು, ಬೆಳಕು, ಒಂದು ತಾರೆ. ಅವನಿಗೆ ಒಂದು ವಿಶಿಷ್ಟವಾದಂಥ ನಮ್ಮ ಸಾಂಸ್ಕೃತಿಕ ಪ್ರಭಾವಳಿಯನ್ನು ಸೃಷ್ಟಿಸಬೇಕು ಅನ್ನುವಂಥ ಆಲೋಚನೆಯನ್ನು ಅಭಿಮಾನಿ ಬಳಗದ ಜೊತೆಗೆ ಇಟ್ಕೊಂಡಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಇವತ್ತು ಅವ್ರ ಬರ್ತ್ಡೇ ಮೂಲಕ ಕ ಆರ್ ಚಂದ್ರು ಅಖಿಲ Karnataka ಅಭಿಮಾನಿ ಬಳಗ ಇವನ್ನು ಉದ್ಘಾಟಿಸ್ತಾ ಇದ್ದೀವಿ. ಮತ್ತು ನಿಮ್ಗೇನು ಹೇಳಿದೆ, ಐದು ಸಿನಿಮಾಗಳು ಕೂಡ ನೀವು ತುಂಬ ಚೆನ್ನಾಗಿ ನಮ್ಮ ಕನ್ನಡದ ಬಗ್ಗೆ ಹೆಮ್ಮೆ ಪಡುವಂಥ, ಕನ್ನಡದ ಭಾಷೆ, ನೆಲ, ಸಿನಿಮಾ, ಸಂಸ್ಕೃತಿ ಬಗ್ಗೆ ಹೆಮ್ಮೆ ಪಡುವಂಥ ಭಾಳ ಭಾಳ ವಿಶಿಷ್ಟವಾದಂಥ, ಯಾಕೆಂದರೆ ಸಿನಿಮಾ ತಯಾರಿಕೆಯಲ್ಲಿ ಪದಗಳು ಬಳಸಿದರೆ ಅದು ಸ್ಟಾಕ್ ರೆಸ್ಪಾನ್ಸ್ ಆಗಿಬಿಟ್ಟಿದೆ, ಅದು ಹೇಳೋದು ಬೇಡ, ಅದನ್ನು ನಿಮಗೆ ಮುಂದಿನ ದಿನಗಳಲ್ಲಿ ತಮಗೆ ಗೊತ್ತಾಗ್ತದೆ.
ಸಾಕು, ಅದು ಹೇಳೋದು ಬೇಡ ಬಿಡಿ, ಏನು ಮಾಡ್ಬಿಡೋಣ.
ಇವತ್ತು ಒಂದು ಶಕ್ತಿಯಾಗಿ ಇಡೀ Karnataka ದ ಅಭಿಮಾನಿ ಬಳಗ ಚಂದ್ರುಗೆ ನಿಲ್ತಾ ಇದೆ. ಅದು ದೊಡ್ಡ ಸಾಧನೆ ನಮಗೆ ಅನ್ನುವಂಥ ಮಾತನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ನಂಗೆ ತುಂಬ ಖುಷಿ ಆಗ್ತದೆ. ಮತ್ತೊಮ್ಮೆ ಈ ಅಭಿಮಾನಿ ಬಳಗದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಇವತ್ತು ನಲವತ್ತ್ನಾಲ್ಕನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿರ್ತಕ್ಕಂಥ ಚಂದ್ರು ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, Karnataka ದ ಸಾಂಸ್ಕೃತಿಕ ಲೋಕದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಅಳ್ ಸಲ್ಲಿಸ್ತಾ ತುಂಬ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರ ಪರವಾಗಿ ಸಲ್ಲಿಸ್ತಾ ಇದ್ದೀನಿ ಸರ್.
ಇಲ್ಲ, ಅದು ನಮ್ಮ ಪ್ರೈವೇಟ್ ಸರ್, ನಮ್ಮ ತೋಟದ ನಮ್ಮ
ಸಂಜೆ ಅದು ಪ್ರೈವೇಟ್ ಸರ್, ಪ್ರೈವೇಟು ರಿಜಿಸ್ಟರ್ ಆದ ತಕ್ಷಣ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಈಗ ಮಾಡ್ತಾಯಿದ್ದೀವಿ ಸರ್ ಅದು.
ನಾನು ನಾನು ಹೇಳ್ತೀನಿ ಅಣ್ಣ ಫಸ್ಟು.
ಹ್ಞೂ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.